ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಮ್ಮ ಯಜಮಾನ್ರು ಊರಿಂದ ಬಂದರು. ಸೊ ಅವರೆಕಾಯಿ ತೊಗೊಂಡು ಬಂದಿದ್ದರು. ಸೊ ಹಂಗೆ ಅವರೆಕಾಯಿ ಸುಲಿಯೋಣ ಅಂತಂದು ಹೇಳ್ಬಿಟ್ಟು ಕೂತಿದ್ದೀನಿ ನಾನು. ಇವತ್ತು ಭಾನುವಾರ ಬೆಳಗ್ಗೆನೇ ನಾನು ಎಲ್ಲ ಕೆಲಸ ಮುಗಿಸಿ ಮಲ್ಕೊಂಡಿದ್ದೆ. ಹುಷಾರಿರಲಿಲ್ಲ ಅಂದ್ಬಿಟ್ಟು ಟ್ಯಾಬ್ಲೆಟ್ ಹಾಕ್ಕೊಂಡು ನಾನು ಮಲ್ಕೊಂಡಿದ್ದೆ. ನಮ್ಮ ಮನೆಯವ್ರು ಬಂದು ಎಬ್ಸಿದ್ರು. ಮಲಗಿರೋಳನ್ನ ಎಬ್ಬಿಸ್ಬಿಟ್ಟು ಕಾಯಿ ಸುಲಿಯೋಕೆ ಹಚ್ಬಿಟ್ಟು ಅವ್ರ ಮದುವೆಗೆ ಹೋದರು. ಸೊ ಊರಿಂದ ನಮ್ಮ ನಾದಿನಿ ಕೊಟ್ಟು ಕಳಿಸಿದ್ದು ಅವರೆಕಾಯಿ. ಬೆಳೆದಿದ್ದಾರೆ ಅವರು, ಅದಕ್ಕೆ ಕೊಟ್ಟು ಕಳಿಸಿ. ಯಾವಾಗ ಹೋದ್ರೂ ಅಷ್ಟೇ ಎಲ್ಲ ಕೊಟ್ಟು ಕಳಿಸ್ತಾ ಇರ್ತಾಳೆ. ಕಾಳುಗಳು, ಬೇಳೆಗಳು, ಅವರೆಕಾಯಿ, ಹಾಲು, ಮೊಸರು, ಮಜ್ಜಿಗೆ ಅಂದ್ಕೊಂಡೆಲ್ಲ ಕಳಿಸ್ತಾ ಇರ್ತಾಳೆ ಅವಳು. ಸೊ ತೊಗೊಂಡು ಬಂದಿದ್ದಾರೆ ನಾವು ಮನೆಯವರು. ಇವಾಗಿನೂ ಬಂದರು ಅವರು ಏಳುವರೆಗೆ ವಿಶ್ವಮಾನವಾಗೇನೋ ಬಂದ್ರಂತೆ. ಮನೆಗೆ ಬರೋ ಅಷ್ಟರಲ್ಲಿ ಏಳುವರೆ ಆಗೋಯ್ತು. ಸೊ ಬಂದು ಮದುವೆ ಇತ್ತು. ರಿಸೆಪ್ಷನ್ಗೆ ನಾನು ಹುಷಾರಿಲ್ಲ ಅಂದ್ಬಿಟ್ಟು ನಾನು ಹೋಗೋಕ್ಕಾಗಿಲ್ಲ ಅಂದ್ಬಿಟ್ಟು ನಮ್ಮ ಮನೆಯವರೇ ಹೋಗಿದ್ದಾರೆ. ಸೊ ಅವ್ರಿಗೆ ರೇಗಿಸ್ಕೊಂಡು ಮಾಡಿಕೊಂಡು ಹೋದರು ಅವ್ರು. ಇಷ್ಟೋ ತನಕ ನನಗೆ ರೇಗಿಸ್ಬಿಟ್ಟು ನಾನು ರೇಗಿಸ್ಕೊಂಡು ಹೋದ್ರು ಅವರು. ಸೊ ನನಗೆ ಅವರೆಕಾಯಿ ಬಿಡಿಸು ಅಂತಂದು ಹೇಳ್ಬಿಟ್ಟು ಕೂರಿಸ್ಬಿಟ್ಟು ಹೋಗಿದ್ದಾರೆ. ಯಾವಾಗೂ ಅಷ್ಟೇ, ಇಲ್ಲೂ ಕೆಲಸದಿಂದ ಬರೋವಾಗ ಬರೋವಾಗೆಲ್ಲ ತೊಗೊಂಡು ಬರ್ತಾರೆ. ಡೈಲಿ ಒಂದು ಕೆ ಜಿ ಎರಡು ಕೆ ಜಿ ಆ ಥರ. ಅದಕ್ಕೆ ಬೈತಾ ಇರ್ತೀನಿ, ವಾರಕ್ಕೆ ಒಂದು ಎರಡು ಮೂರು ಸರಿ ತೊಗೊಂಡು ಬಂದರೆ ಸಾಕು, ಬೇರೆ ಇವಾಗೆಲ್ಲ ಏನಕ್ಕೆ ಡೈಲಿ ತರ್ತೀಯ, ಇದು ಬಿಡಿಸ್ಕೊಂಡು ಅದು ಕಾಳೆಲ್ಲ ನೆನೆಸ್ಕೊಂಡು ಮತ್ತು ಇಸ್ಕವರೆ ಬೇಳೆ ಮಾಡ್ಕೊಂಡು ಒಬ್ಬಳೇ ಲೇಟ್ ಆಗಿಬಿಡುತ್ತೆ, ಅದಕ್ಕೆ ವಾರಕ್ಕೊಂದು ಮೂರು ಸರಿ ತೊಗೊಂಡು ಬಾಪ ಸಾಕು ಅಂದ್ರೂ ಕೇಳೋದಿಲ್ಲ. ಡೈಲಿ ಒಂದೊಂದು ಕೆ ಜಿ ಎರಡು ಕೆ ಜಿ ತೊಗೊಂಬರ್ತಾರೆ, ಇಸ್ಕವರೆ ಬೇಳೆ ಮಾಡು ಅಂತ. ಅವ್ರಿಗೆ ತುಂಬ ಇಷ್ಟ, ಅಷ್ಟು ಇಷ್ಟ ಅವ್ರಿಗೆ ಅವರೆಕಾಯಿ ಅಂದರೆ. ಅದಕ್ಕೆ ಆ ಸೀಸನ್ ಬಂತು ಅಂದರೆ ನಮ್ಮ ಮನೇಲಿ ಜಗಳ ಡೈಲಿ ಅವರೆಕಾಯಿ ತಂದಾಗೆಲ್ಲ ಬಿಡಿಸ್ಕೊಡಲ್ಲ ಏನು. ಅದಕ್ಕೆ ಅವ್ರು ಬೈತಾಳೆ ಅಂತಂದು ಹೇಳ್ಬಿಟ್ಟು ಕೆಲಸದಿಂದ ಬಂದು ಬಿಡಿಸ್ಕೊಡ್ತಾರೆ ಅವರೆಕಾಯಿ ಮಾತ್ರ. ಬೇರೆ ಏನಾದರೂ ಬಿಡಿಸ್ಕೊಡು ಅಥವಾ ಬೇರೆ ಏನಾದ್ರು ತೊಗೊಂಡು ಬಾ ಅಂದರೆ ತೊಗೊಂಬರೋದಿಲ್ಲ. ಅವರೆಕಾಯಿ ಫೇವ್ರೇಟ್ ಅಲ್ವಾ, ಅದಕ್ಕೆ ಬರೋವಾಗ ಅವರೆಕಾಯಿ ತೊಗೊಂಡು ಬರ್ತಾರೆ ಅಷ್ಟೇ. ಬೇರೆ ತರಕಾರಿಗಳಾಗಲಿ ಅಥವಾ ಬೇರೆ ಏನಾದರೂ ಮಾಡಿಕೊಡು ಬಿಡಿಸ್ಕೊಡು ಅಂದರೆ ಬಿಡಿಸ್ಕೊಡೋದಿಲ್ಲ. ಅವರೆಕಾಯಿ ಒಂದು ಮಾತ್ರ ಇವಳು ಬೈತಾಳೆ, ಡೈಲಿ ಬಿಡಿಸ್ಬೇಕು ಅಂತ ಬೈತಾಳೆ ಅಂದ್ಬಿಟ್ಟು ಅದೊಂದು ಕಾ ಅವರೆಕಾಯಿ ಮಾತ್ರ ಬಿಡಿಸ್ಕೊಡ್ತಾರೆ ಅವರು. ಆಮೇಲೆ ಅವರೆಕಾಯ್ದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನಮ್ಮ ಯಜಮಾನ್ರದ್ದು. ಅದು ಬಂದಾಗ ರೇಗಿಸ್ತಾ ಇದ್ನಲ್ಲ ನಾನು, ಏನಪ್ಪ ಅವರೆಕಾಯಿ ಈ ಥರ ನೀನು ಡೈಲಿ ಅಂದ್ಬಿಟ್ಟು. ಅದಕ್ಕೆ ಅವ್ರು ಹೇಳೋಗಿದ್ದಾರೆ, ಆ ವಿಡಿಯೋ ಎಲ್ಲ ಹಾಕ್ಬಾರ್ದು ನೀನು ಅಂತ. ಅವರು ಸಾಮಾನ್ಯವಾಗಿ ಯಾವ ವೀಡಿಯೋಗೂ ಬರೋದಿಲ್ಲ, ಇಷ್ಟನೂ ಇಲ್ಲ ಅವ್ರಿಗೆ. ನನ್ನ ಮಗನೂ ಅಷ್ಟೇ, ಅವರಿಬ್ಬರು ಯಾವ ವೀಡಿಯೋದಲ್ಲೂ ಬರೋದಿಲ್ಲ. ನೀವೇ ನೋಡ್ತಾ ಇರ್ತೀರಲ್ವ, ಯಾವ ವೀಡಿಯೋಗೂ ಅವ್ರು ಬರೋದಿಲ್ಲ ಸಾಮಾನ್ಯವಾಗಿ. ನಾನು ಹಿಂದೆ ವೀಡಿಯೋಗಳಾಗ ಹಾಕಿದ್ದೀನಿ, ಅವ್ರಿಗೆ ಗೊತ್ತಿಲ್ದಿರ. ಹಾಕಿದ್ಮೇಲೆ ಅವ್ರ ಕೂಟ ಬೈಸ್ಕೊಂಡಿದ್ದೀನಿ. ಬೈತಾರೆ, ಬೈದರೂ ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಒಂದು ಅವ್ರಿಗೆ ಗೊತ್ತಿಲ್ದಿರ ಹಾಕಿದ್ದೀನಿ ಆ ವೀಡಿಯೋಗಳು. ನಮ್ಮ ಮನೆ ಸುಮ್ಮನೆ ವಿಡಿಯೋ ಮಾಡ್ತಾಯಿದ್ನಲ್ಲ, ಅದಕ್ಕೆ ನಮ್ಮ ಮನೆಯವ್ರು ಇವಾಗ ಬೈತಾಯಿದ್ರು, ವಿಡಿಯೋ ಎಲ್ಲ ಹಾಕ್ಬೇಡ ನೀನು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರಿಗೆ ಗೊತ್ತಿಲ್ದಿರ ಹಾಕಿದ್ದೀನಿ ವೀಡಿಯೋಗಳು ಹಾಕೋಣ ಅಂತ ಇದರಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೀನಿ, ಹಾಕಿದ್ದೀನಿ ಈ ವಿಡಿಯೋದಲ್ಲಿ ನೋಡಿ. ಸಾಮಾನ್ಯವಾಗಿ ಇಷ್ಟಪಡೋದಿಲ್ಲ ಅವರು.
ವಿಡಿಯೋದಲ್ಲಿ ಬರೋದಕ್ಕೆಲ್ಲನೂ ಬೈತಾರೆ. ಈ ವಿಡಿಯೋ ನೋಡಿದ್ರೆ ನನಗೆ ಪಕ್ಕ ಬೈತಾರೆ, ನೀನು ಯಾಕೆ ಹಾಕಿದೀಯಾ ಅಂತಂದು ಹೇಳ್ಬಿಟ್ಟು. ಬೈದ್ರು ಪರವಾಗಿಲ್ಲ, ಅವ್ರು ಬೈತಾ ಇರ್ತಾರೆ, ನಾವು ಬೈಸ್ಕೊಳ್ಳೋದು ಇದ್ದಿದ್ದೆ, ನಾವಿರೋದೇ ಬೈಸ್ಕೊಳಕ್ಕಲ್ವಾ, ಬೈದ್ರು ಪರವಾಗಿಲ್ಲ ಬೈಸ್ಕೊಳ್ಳೋಣ. ನಾನು ಬೈತಾ ಇರ್ತೀನಿ, ಅವರು ಬೈತಾ ಇರ್ತಾರೆ, ಅದೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳಲ್ಲ ನಾನು. ಯಾವುದು ಸೀರಿಯಸ್ಸಾಗಿ, ಕೆಲವೊಂದೊಂದು ಸೀರಿಯಸ್ಸಾಗಿ ತೊಗೋತೀವಿ ಅಷ್ಟೇ, ಬಟ್ ಎಲ್ಲನೂ ಸೀರಿಯಸ್ಸಾಗಿ ತೊಗೊಂಡು ಇದು ಮಾಡೋಕೆ ಒಂದು ಕೂತ್ಕೊಳ್ಳೋದಿಲ್ಲ ನಾನು. ಸೊ ಅವರು ಇಷ್ಟ ಆಗಲ್ಲ ಅವ್ರಿಗೆ ವಿಡಿಯೋದಲ್ಲಿ ಬರೋಕ್ಕೆ, ಆದ್ರೂ ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು ಹಾಕಿ ಹಿಂದಿನ ವೀಡಿಯೋಗಳಲ್ಲೂ ಹಾಕಿದ್ದೀನಿ. ಆವಾಗೂ ಅಷ್ಟೇ, ಹಾಕಿದ್ಮೇಲೆ ನೋಡಿ ಬೈದಿದ್ದಾರೆ ಅವ್ರು, ಯಾಕೆ ಹಾಕಿದೆ ನಾನು ವೀಡಿಯೋಗಳೆಲ್ಲ ಅಂತ. ಇಲ್ಲ ಇಲ್ಲ ಹಾಕೋದಿಲ್ಲ ಅಂತ ಹೇಳಿದ್ದೀನಿ. ಪಕ್ಕಾ ಈ ವಿಡಿಯೋ ನೋಡಿದ್ರೆ ನಾನು ಬೈಸ್ಕೊತೀನಿ, ಬೈದರೂ ಪರವಾಗಿಲ್ಲ ಹಾಕ್ತೀನಿ ನಾನು ವೀಡಿಯೋನು, ನೋಡಿ. Thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ. ಅದು ವಿಡಿಯೋ ಹಾಕಿದ್ದೀನಿ ನೋಡಿ, ನಮ್ಮ ಯಜಮಾನ್ರದ್ದು ಕ್ಲಿಪ್ಪಿಂಗ್ಸು. ಸೊ ಈ ಅವರೆಕಾಳು ಸೀಸನ್ ಬಂದ್ರೇ ಹಂಗೆ ಅನಿಸುತ್ತೆ, ದಿನಾ ಬರೀ ಜಗಳನೇ ಆಗೋಗ್ಬಿಡುತ್ತೆ ನನಗೂ ಅವ್ರಿಗೂ. ಏನು ಮಾಡೋದು ಹೇಳಿ, ಅವ್ರಿಗೆ ಫೇವ್ರೇಟು, ಬಟ್ ನಮಗೆ ಹಿಂಸೆ ಇದು. ನೋಡ್ಕೊಂಬನ್ನಿ ಕ್ಲಿಪ್ಪಿಂಗ್ಸು, ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ. ಸೊ ನೋಡಿ.
ಕಾಯಿ ಕಾಯಿ ಅವರೆಕಾಯಿ ಮಹಿಮೆಗೆ ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ.
ಅವರೆಕಾಯಿ ತುಂಬ ಚೆನ್ನಾಗೈತೆ ನೋಡಿ. ನಮ್ಮ ಯಜಮಾನ್ರಿಗೆ ಮಾತ್ರ ತುಂಬ ಇಷ್ಟ ಅವರೆಕಾಯಿ, ಅದಕ್ಕೆ ಕೊಟ್ಟು ಕಳಿಸಿದಾರೆ ಅವ್ರು ನಮ್ಮ ಪದ್ಮ. ಯಾವಾಗ ಹೋದ್ರೂ ಅಷ್ಟೇ, ಏನಾದರೂ ಕಳಿಸ್ತಾನೆ ಇರ್ತಾಳೆ ಅವಳು. ಹಾಗಾಗಿ ಅವ್ರ ಅಣ್ಣನ ಕೈಲಿ ಕಳಿಸಿದ್ದಾಳೆ ಊರಿಗೆ ಹೋದಾಗ. ಅವರೆಕಾಯಿ ಸುಗ್ಗಿ ಮುಗಿಯೋ ಅಷ್ಟರಲ್ಲಿ ನಮ್ಮನೆಯವ್ರು ಅಷ್ಟೇ. ಅದೇ ನಮ್ಮ ಮನೆಯವ್ರಿಗೆ ತಮಾಷೆ ಮಾಡ್ತಾಯಿದ್ದೀನಿ ನಾನು. ಕಾಯಿ ಕಾಯಿ ಅವರೆಕಾಯಿ ಮೈಮೇಗೆ ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ ಅನ್ನೋಂಗೆ ನುಗ್ಗೆಕಾಯಿ ಹಾಡನ್ನ ಅವರೆಕಾಯಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ನುಗ್ಗೆಕಾಯಿ ಹಾಡನ್ನ ಅವರೆಕಾಯಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ ನಾನು. ಅವರು ಅವರೆಕಾಯಿ ಹಾಕಿದಾರಲ್ಲ, ಅದಕ್ಕೆ ನಮ್ಮ ಮನೆಯವ್ರಿಗೆ ಮೊದಲೇ ಅವರೆಕಾಯಿ ಇಷ್ಟ. ಈ ಅವರೆಕಾಯಿ ಸುಗ್ಗಿ ಮುಗಿಯೋ ಅಷ್ಟೊತ್ತಿಗೆ ನಮಗೆ ನಮ್ಮ ಮನೆಯವರು ಅವರೆಕಾಯಿ ಸುಗ್ಗಿ ಬಂದರೆ ಹಂಗೇನೆ. ಅವರೆಕಾಯಿ ಮಹಿಮೆಗೆ ರಾತ್ರಿಯೆಲ್ಲ ನಿದ್ದೆ ಇಲ್ಲ ಅಂತ ಒಂದು ಹಾಡೈತೆ ನೋಡಿ, ತಗೋ ಹಂಗಾಯ್ತಿದು. ಕಾಯಿ ನುಗ್ಗೆಕಾಯಿ ಮಹಿಮೆಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಅನ್ನಂಗೆ ಅವರೆಕಾಯಿ ಮಹಿಮೆಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಹಂಗಾಗ್ತಿತ್ತು.
ಮದುವೆಗೆ ರೆಡಿಯಾಗಿದ್ದಾರೆ ನಮ್ಮ ಮನೆಯವರು. ಮದುವೆಗೆ ರೆಡಿ ಆಗ್ತಾ ಇದ್ದಾರೆ. ಮಜ್ಜಿಗೆ ಕೊಟ್ಟು ಕಳಿಸಿದಾಳೆ. ಇದೇನು ರೀ?
ಮೂಲಂಗಿ.
ಮೂಲಂಗಿನ?
ಹ್ಞೂ.
ನಮ್ಮ ಮನೆಯವರು ಒಬ್ಬರೇ ಹೊಂಟಿದಾರೆ ಮದುವೆಗೆ. ಒಂದೆರಡು ಟ್ಯಾಬ್ಲೆಟ್ ಹಾಕ್ಕೊಂಡೆ ಕಡಿಮೆ ಆದರೆ ಸಾಯಂಕಾಲ ಹೋಗೋಣ ಮದುವೆಗೆ ಅಂತ. ಬಟ್ ಕಡಿಮೆ ಆಗಲಿಲ್ಲ. ಅದಕ್ಕೆ ನಮ್ಮ ಮನೆಯವರು ಅವರೂ ಹೋಗಲ್ಲ ಹೋಗಲ್ಲ ಅಂತ ಹೇಳ್ತಾಯಿದ್ರು. ಊರಿಂದ ಬಂದೆಲ್ಲ ಗಡ್ಡೆ ಮಂಡೆ ಎಲ್ಲ ಬೆಳ್ಕೊಂಡೈತೆ, ಗಡ್ಡೆ ಮಂಡೆ ಎಲ್ಲ ಬೆಳ್ಕೊಂಡೈತೆ, ಅದು ಹೆಂಗೆ ಹೋಗೋದು ಅಂತ. ಅದಕ್ಕೆ ನಾನು ಹೇಳಿದ್ದೀನಿ ಅವ್ರಿಗೆ, ಹೇಳ್ತೀನಪ್ಪ ನಾನು, ನಮ್ಮ ಯಜಮಾನ್ರದ ಗಡ್ಡ ಮಂಡೆ ಎಲ್ಲ ನೋಡಬೇಡಿ, ಬರೀ ಮುಖ ಮಾತ್ರ ನೋಡಿ ಅಂತ ಅವ್ರಿಗೆ ಹೇಳ್ತೀನಿ, ಹೋಗು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಹೊಂಟಿದ್ದಾರೆ ಅವರು. ನಂಗೆ ಹುಷಾರಾಗಿದ್ದೀರು ಹೋಗಿ ಬರ್ತಾಯಿದ್ದೆ, ಬಟ್ ಹುಷಾರಿಲ್ವಲ್ಲ, ಹಂಗಾಗಿ ನನಗೆ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಅವ್ರು ಒಬ್ಬರೇ ರೆಡಿಯಾಗಿದ್ದಾರೆ ಹೋಗೋಕ್ಕೆ ಅಂತ. ಅದಕ್ಕೆ ಯಾರೂ ಗಡ್ಡ ಮಂಡೆ ನೋಡಬೇಡಿ, ಬರೀ ಮುಖ ಮಾತ್ರ ನೋಡಿರಿ ನಮ್ಮ ಯಜಮಾನ್ರದ್ದು ಅಂತ ಹೇಳ್ತೀನಿ ಹೋಗು ಅಂತ ತಮಾಷೆ ಮಾಡ್ತಾಯಿದ್ದೆ ನಾನು. ಹತ್ರನೇ ಇರೋದು ನಮಗೆ, ಮನೆ ಹತ್ರನೇ ಆಗುತ್ತೆ. ಒಂದು ಐದು ಕಿಲೋಮೀಟ್ರೇನೋ ಅಲ್ಲನ್ರಿ, ಒಂದು ಐದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಬಟ್ ನಮ್ಗೆ ಹೋಗೋಕ್ಕಾಗಿಲ್ಲ ಅಷ್ಟೇ, ಹೋಗೋಕ್ಕಾಗ್ತಿಲ್ಲ. ವೀಡಿಯೋಗಳು ನೀವು ನೋಡ್ದಂಗೆ ಒಂದು ವಾರ ನಾನು ಯಾವ ವೀಡಿಯೋಗಳನ್ನ ಹಾಕೋಕ್ಕೂ ಆಗಲಿಲ್ಲ ನಾನು, ಹಾಗಾಗಿ ಏನೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಮ್ಮ ಮನೆಯವರೊಬ್ಬರೇ ಹೋಗಿ ಬರ್ತಾರೆ. ಪಾಪ ನೋಡಿ ಹೊರಟಿದ್ದಾರೆ ನಮ್ಮ ಮನೆಯವರು ಹೋಗೋದಕ್ಕೆ. ಸುಸ್ತಾಗಿದ್ದಾರೆ ಅವರು ಊರಿಂದ ಬಂದು. ಅವ್ರು ಏನು ಮಾಡೋದು, ಇಲ್ಲೇ ಹತ್ರ ಅಲ್ವಾ, ಒಂದು ಐದು ಕಿಲೋಮೀಟ್ರ್ ಆಕತ್ತೆ ಅಷ್ಟೇ ನಮ್ಮ ಮನೆಯಿಂದ. ಅದಕ್ಕೆ ಸ್ವಲ್ಪ ಹೋಗಿ ಇನ್ನೇನು ಕರೆದಿದ್ದಾರಲ್ಲ ಅಂತ ಹೇಳ್ತಾ ಇರೋದಕ್ಕೆ ಓ ಹೊರಟಿದ್ದಾರೆ ಇವಾಗ. ಅದಕ್ಕೆ ಗಡ್ಡ ಮಂಡೆ ಎಲ್ಲ ಬಿಟ್ಕೊಂಡಿದ್ದೀನಿ ನಾನು, ಹೋಗಲ್ಲ ಹೋಗಲ್ಲ ಅಂತಂದು ಹೊರಟಿದ್ದಾರೆ, ಹೆಂಗೋ ಹೋಗಿ ಬರ್ತೀನಿ ಅಂತಂದೇಳಿ.